ಎರಡು ಬಾಹುಗಳು ಮತ್ತು ಒಂದು ಕೋನವನ್ನು ಕೊಟ್ಟಾಗ ಸಮಾಂತರ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಪಿ ಕ್ಯೂ ಎಂಟು ಸೆಂಟಿಮೀಟರ್, ಕ್ಯೂ ಆರ್ ಏಳು ಸೆಂಟಿಮೀಟರ್ ಮತ್ತು ಕೋನ ಕ್ಯೂ ನೂರ ಇಪ್ಪತ್ತು ಡಿಗ್ರಿ ಇರುವಂತೆ ಸಮಾಂತರ ಚತುರ್ಭುಜವನ್ನ ರಚಿಸಿ. ಮೊದಲು ಒಂದು ಕರಡು ಚಿತ್ರವನ್ನ ರಚಿಸೋಣ. ಇದು ಕರಡು ಚಿತ್ರ. ಇದು ಯಾವುದೇ ರೀತಿ ಅಳತೆ ಸರಿಯಾಗಿರೋದಿಲ್ಲ. ಇಲ್ಲಿ ಪಿ, ಇದು ಕ್ಯೂ, ಇದು ಆರ್, ಇದು ಎಸ್ ಆಗಿರುತ್ತೆ. ಪಿ ಕ್ಯೂನ ಅಳತೆ ಕೊಟ್ಟಿದ್ದಾರೆ ಎಂಟು ಸೆಂಟಿಮೀಟರ್. ಬರೆಯೋಣ ಎಂಟು ಸೆಂಟಿಮೀಟರ್. ಕ್ಯೂ ಆರ್ನ ಅಳತೆ ಕೊಟ್ಟಿದ್ದಾರೆ. ಕ್ಯೂ ಆರ್ನ ಅಳತೆ ಏಳು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ಇದೆ. ಮತ್ತು ಕ್ಯೂ ಕೋನ ಕೊಟ್ಟಿದ್ದಾರೆ. ಕ್ಯೂ ಕೋನ ನೂರ ಇಪ್ಪತ್ತು ಡಿಗ್ರಿ ಇದೆ. ನಮಗೆಲ್ಲ ಗೊತ್ತಿದೆ, ಸಮಾಂತರದ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಸಮವಾಗಿರ್ತವೆ. ಅಂದ್ರೆ ಪಿ ಕ್ಯೂ ಬಾಹುವಿಗೆ ಸಮಾಂತರ ಅಂದ್ರೆ ಅಭಿಮುಖ, ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖವಾಗಿರುವಂತದ್ದು ಅಭಿಮುಖ ಬಾಹು ಎಸ್ ಆರ್ ಆಗಿದೆ. ಪಿ ಕ್ಯೂ ಬಾಹುವಿಗೆ ಸಮಾಂತರ ಅಲ್ಲ, ಸಮಾಂತರ ಅಲ್ಲ, ಅಭಿಮುಖ ಬಾಹು ಎಸ್ ಆರ್ ಆಗಿದೆ. ಅವೆರಡು ಪರಸ್ಪರ ಸಮ ಆಗಿರುತ್ತೆ. ಅಭಿಮುಖ ಬಾಹುಗಳು ಪರಸ್ಪರ ಸಮ. ಹಾಗಾಗಿ ಎಸ್ ಆರ್ ಬಾಹು ಸಹ ಎಂಟು ಸೆಂಟಿಮೀಟರ್ ಅಳತೆಯನ್ನು ಹೊಂದಿರುತ್ತೆ. ಅದೇ ರೀತಿ ಆರ್ ಕ್ಯೂ ಅಥವಾ ಕ್ಯೂ ಆರ್ ಬಾಹುವಿಗೆ ಅಭಿಮುಖ ಬಾಹು ಯಾವುದಪ್ಪ ಅಂದ್ರೆ ಪಿ ಎಸ್. ಈ ಎರಡು ಬಾಹುಗಳು ಅಭಿಮುಖ ಬಾಹುಗಳು ಪರಸ್ಪರ ಸಮವಾಗಿರ್ತವೆ. ಹಾಗಾಗಿ ಇದು ಸಹ ಕ್ಯೂ ಆರ್ ಅಳತೆಯಷ್ಟೇ ಅಳತೆಯನ್ನು ಹೊಂದಿರುತ್ತೆ, ಏಳು ಸೆಂಟಿಮೀಟರ್. ಈಗ ನಾವು ಈ ಅಳತೆಗೆ ಅನುಸಾರವಾಗಿ ಸಮಾಂತರ ಚತುರ್ಭುಜವನ್ನ ರಚನೆ ಮಾಡೋಣ. ಮೊದಲು ನಾವು ಒಂದು ಸರಳ ರೇಖೆಯನ್ನ ರಚಿಸೋಣ. ರಚನೆಯಾಗಿದೆ.
ಈ ಸರಳ ರೇಖೆಯ ಯಾವುದಾದರೂ ಒಂದು ಬಿಂದುವನ್ನು ಗುರುತಿಸೋಣ ಎಡಭಾಗದಿಂದ. ಆ ಬಿಂದುವಿಗೆ ಪಿ ಅಂತ ಹೆಸರಿಡೋಣ. ಪಾದದ ಅಳತೆ ಎಂಟು ಸೆಂಟಿಮೀಟರ್ ಇದೆ. ಪಿ ಕ್ಯೂನ ಅಳತೆ ಎಂಟು ಸೆಂಟಿಮೀಟರ್. ಪಿ ಬಿಂದು ನಮಗೆ ಗೊತ್ತಾಗಿದೆ. ಇನ್ನು ಕ್ಯೂ ಬಿಂದು, ಪಿ ಬಿಂದುವಿನಿಂದ ಕ್ಯೂ ಬಿಂದು ಇರುವಂತಹ ಅಳತೆ ಎಂಟು ಸೆಂಟಿಮೀಟರ್. ಕೈವಾರದಲ್ಲಿ ಅಷ್ಟು ಅಳತೆ ಮಾಡ್ಕೊಳ್ಳಿ. ಕೈವಾರದ ಒಂದು ತುದಿಯನ್ನ ಪಿ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ಸರಳ ರೇಖೆಯನ್ನ ಕತ್ತರಿಸಿದ್ವು. ಈಗ ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ. ಆ ಬಿಂದುವನ್ನ ಕ್ಯೂ ಬಿಂದು ಅಂತ ಹೆಸರಿಡೋಣ. ಪಿ ಕ್ಯೂನ ಅಳತೆ ಇಲ್ಲಿ ಎಂಟು ಸೆಂಟಿಮೀಟರ್ ಆಗಿದೆ. ಅದನ್ನ ಬರೆಯೋಣ, ಎಂಟು ಸೆಂಟಿಮೀಟರ್. ಪಿ ಕ್ಯೂ ಬಾಹುವನ್ನ ರಚಿಸಿದ್ವು. ಇವಾಗ ಇಲ್ಲಿ ಕೋನದ ಅಳತೆ ಕೊಟ್ಟಿದ್ದಾರೆ. ಮೊದಲು ನಾವು ಕೋನದ ಅಂದ್ರೆ ಈ ಅಂತರ ಪಿ ಕ್ಯೂ ಮತ್ತೆ ಕ್ಯೂ ಆರ್ ಇರುವಂತಹ ಅಂತರ ನೂರ ಇಪ್ಪತ್ತು ಡಿಗ್ರಿ ಇದೆ. ಕೋನಮಾಪಕದಲ್ಲಿ ನೂರ ಇಪ್ಪತ್ತು ಡಿಗ್ರಿಯನ್ನ ಗುರುತಿಸೋಣ. ಕೋನಮಾಪಕ, ಈ ಕೋನಮಾಪಕದ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮಧ್ಯ ಬಿಂದು ಆಗಿದೆ, ಪಾದದ ಮಧ್ಯ ಬಿಂದು. ಇದನ್ನ ಕ್ಯೂ ಬಿಂದು ಮೇಲೆ ಇಡಬೇಕು. ಪಾದದ ರೇಖೆ ಇಲ್ಲಿ ಎಳೆದಿದೆಯಲ್ಲ, ಇದು ಪಾದದ ರೇಖೆ ಅಂತ ಹೇಳ್ತೀವಿ. ಈ ಪಾದದ ರೇಖೆಯನ್ನ ಪಿ ಕ್ಯೂ ರೇಖೆ ಮೇಲೆ ಇಡಬೇಕಾಗಿದೆ. ನೋಡಿ, ಸರಿಯಾಗಿ ಇಟ್ಟಿದ್ದೇವೆ. ಈ ಮಧ್ಯ ರೇಖೆ ಅಂದ್ರೆ ಮಧ್ಯ ಬಿಂದುವಿನ ಎಡಭಾಗದಲ್ಲಿ ಪಿ ಕ್ಯೂ ರೇಖಾಖಂಡ ಬಂದಿದೆ. ಹಂಗಾಗಿ ಎಡಭಾಗದಿಂದ ನಾವು ಲೆಕ್ಕ ಹಾಕಬೇಕು ನೂರ ಇಪ್ಪತ್ತನ್ನ. ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರತ್ತು, ನೂರಿಪ್ಪತ್ತು ಇಲ್ಲಿ ಉಂಟಾಗ್ತಾ ಇದೆ. ಒಂದು ಬಿಂದುವನ್ನು ಗುರುತಿಸೋಣ. ಅಲ್ಲಿ ಗುರುತಿಸಿದ್ವು. ನೋಡಿ, ಇಲ್ಲಿ ಬಿಂದು ಕಾಣ್ತಿದೆಯಲ್ಲ, ಇದು ನೂರ ಇಪ್ಪತ್ತು ಡಿಗ್ರಿ ಬಿಂದು ಆಗಿದೆ. ಈಗ ಕ್ಯೂ ಬಿಂದುವಿನಿಂದ ಈ ನೂರ ಇಪ್ಪತ್ತು ಡಿಗ್ರಿ ಬಿಂದು ಎಳೆದಿದ್ದೇವಲ್ಲ, ಆ ಬಿಂದು ಸೇರೋ ರೀತಿ ಒಂದು ಕಿರಣವನ್ನ ರಚಿಸೋಣ. ಕಿರಣವನ್ನ ರಚಿಸ್ತಾ ಇದ್ದೇವೆ. ಕ್ಯೂ ಬಿಂದುವಿನಿಂದ ಶುರು ಮಾಡಿ ನೂರಿಪ್ಪತ್ತು ಡಿಗ್ರಿ ಬಿಂದು ಗುರುತಿಸುವಂತ ಬಿಂದುವನ್ನು ಸೇರಿಸಿಕೊಂಡು ಒಂದು ಕಿರಣವನ್ನ ರಚಿಸಿದ್ವು. ಇದು ಕಿರಣ ಆಗಿದೆ. ಈಗ ಈ ಕಿರಣವನ್ನ ಕ್ಯೂ ಬಿಂದುವಿನಿಂದ ಏಳು ಸೆಂಟಿಮೀಟರ್ ಅಂತದಲ್ಲಿ ಆರ್ ಬಿಂದುವನ್ನು ಗುರುತಿಸಬೇಕು. ಕೈವಾರದಲ್ಲಿ ಏಳು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ.
ಈಗ ಏಳು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡ್ವು. ಒಂದು ತುದಿಯನ್ನ ಕ್ಯೂ ಬಿಂದುವಿನ ಮೇಲೆ ಇಟ್ಟು ಇನ್ನೊಂದು ತುದಿಯಿಂದ ಎಳೆದಿರುವಂತಹ ಕಿರಣವನ್ನ ಕತ್ತರಿಸಿದ್ವು. ಕ್ಯೂ ಬಿಂದುವಿನಿಂದ ಈ ಕಂಸಕ್ಕಿರುವಂತಹ ದೂರ ಏಳು ಸೆಂಟಿಮೀಟರ್ ಆಗಿದೆ. ಇಲ್ಲಿ ಬಿಂದು ಉಂಟಾಗಿದೆ, ಇದನ್ನ ಆರ್ ಬಿಂದು ಅಂತ ಹೆಸರಿಸೋಣ. ಈಗ ಕ್ಯೂ ಆರ್ ನ ಅಳತೆ ಏಳು ಸೆಂಟಿಮೀಟರ್ ಇದೆ, ಅದನ್ನು ಬರೆಯೋಣ ಏಳು ಸೆಂಟಿಮೀಟರ್. ಮತ್ತು ಇಲ್ಲಿ ಕೋನ ಉಂಟಾಯ್ತಾ ಇದೆ. ಎಷ್ಟು ಡಿಗ್ರಿ ಕೋನ ಅಂದ್ರೆ ನೂರ ಇಪ್ಪತ್ತು ಡಿಗ್ರಿ ಕೋನ. ನಂತರ ನೋಡಿ, ಪಿ ಎಸ್ ಮತ್ತು ಆರ್ ಎಸ್ ಅಳತೆ ಕೊಟ್ಟಿದ್ದಾನೆ. ಮೊದಲು ನಾವು ಎಸ್ ಬಿಂದುವನ್ನು ಗುರುತಿಸಬೇಕಾಗುತ್ತೆ. ಎಸ್ ಬಿಂದು ಗುರುತಿಸೋದಿಕ್ಕೆ ಮೊದಲು ಪಿ ಎಸ್ ಅಳತೆಯಿಂದ, ಅಂದ್ರೆ ಪಿ ಬಿಂದುವಿನಿಂದ ಏಳು ಸೆಂಟಿಮೀಟರ್ ಬರೋ ರೀತಿ ಒಂದು ಕಂಸವನ್ನು ರಚಿಸಬೇಕು. ನಂತರ ಆರ್ ಬಿಂದುವಿನಿಂದ ಎಂಟು ಸೆಂಟಿಮೀಟರ್ ದೂರದಲ್ಲಿ ಆ ಕಂಸವನ್ನು, ಎಳೆದಿರುವ ಕಂಸವನ್ನು ಕತ್ತರಿಸಬೇಕು. ಮೊದಲು ಪಿ ಎಸ್ ನ ಅಳತೆ ತಗೋಣ. ಕೈವಾರದ ತಗೊಂಡ್ವು ಸ್ಕೇಲ್, ಇದು ತ್ರಿಜ್ಯದ ಅಳತೆ ಎಷ್ಟು ಸೆಂಟಿಮೀಟರ್ ತಗೋತೀವಿ? ಏಳು ಸೆಂಟಿಮೀಟರ್ ಅಳತೆ ಆಗಿದೆ. ಈಗ ಅಳತೆ ತಗೊಂಡಂಥದ್ದು ಏಳು ಸೆಂಟಿಮೀಟರ್ ಇಂದ ಇದು ಪಿ ಬಿಂದುವಿನಿಂದ ಒಂದು ಕಂಸವನ್ನ ರಚಿಸಬೇಕು. ಕಂಸವನ್ನ ಎಳೆದಿದ್ದೇವೆ. ಪಿ ಬಿಂದುವಿನಿಂದ ಈ ಕಂಸಕ್ಕಿರುವಂತಹ ದೂರ ಏಳು ಸೆಂಟಿಮೀಟರ್ ಆಗಿದೆ. ನಂತರ ಎಸ್ ಇಂದ ಎಂಟು ಸೆಂಟಿಮೀಟರ್ ದೂರದಲ್ಲಿ ಒಂದು ಕಂಸವನ್ನು ರಚಿಸಬೇಕು. ಆ ಎರಡು ಕಂಸಗಳು ಒಂದು ಬಿಂದುವಿನಲ್ಲಿ, ಇವಾಗ ಎಳೆದಂಥ ಕಂಸ ಮತ್ತೆ ಈ ಎಂಟು ಸೆಂಟಿಮೀಟರ್ ಆರ್ ಬಿಂದುವಿನಿಂದ ಎಳೆಯುವಂತಹ ಕಂಸ ಒಂದು ಬಿಂದುವನ್ನು ಸಂಧಿಸುತ್ತವೆ. ಅದೇನಾಗುತ್ತೆ? ಎಸ್ ಬಿಂದು ಆಗಿರುತ್ತೆ. ಈಗ ಕೈವಾರದಲ್ಲಿ ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಎಂಟು ಸೆಂಟಿಮೀಟರ್ ಅಳತೆ ಮಾಡಿ ಕೈವಾರದ ಒಂದು ತುದಿಯನ್ನ ಆರ್ ಬಿಂದುವಿನ ಮೇಲೆ ಇಟ್ಟೆವು. ಇನ್ನೊಂದು ತುದಿಯಿಂದ ಕಂಸ ರಚಿಸ್ತಾ ಇದ್ದೇವೆ. ಈ ಕಂಸ ಮೊದಲು ಎಳೆದಿರುವಂತಹ ಕಂಸವನ್ನ ಕತ್ತರಿಸ್ತು. ನೋಡಿ, ಇಲ್ಲಿ ಒಂದು ಬಿಂದು ಉಂಟಾಗ್ತಾ ಇದೆ. ಈ ಬಿಂದುವನ್ನ ಎಸ್ ಬಿಂದು ಅಂತ ಹೆಸರಿಸೋಣ. ಕಡೆಯ ಹಂತ ಪಿ ಎಸ್ ಮತ್ತು ಎಸ್ ಆರ್ ಬಿಂದುಗಳನ್ನ ಸೇರಿಸೋಣ. ಮೊದಲು ಪಿ ಎಸ್ ಬಿಂದುವನ್ನ ಸೇರಿಸ್ತಾ ಇದ್ದೇವೆ. ಪಿ ಎಸ್ ಬಿಂದು ಸೇರಿದೆ. ಅದೇ ರೀತಿ ಎಸ್ ಆರ್ ಬಿಂದುಗಳನ್ನ ಸೇರಿಸೋಣ. ಎಸ್ ಆರ್ ಬಿಂದುಗಳನ್ನ ಸೇರಿಸ್ತಾ ಇದ್ದೇವೆ.
ಸೇರಿಸೋದು. ಈಗ ನೋಡಿ, ಎಲ್ಲ ಬಿಂದುಗಳು ಸೇರಿದ್ದೇವೆ. ಅಳತೆಗಳನ್ನು ಬರೆಯೋಣ. ಪಿ ಎಸ್ನ ಅಳತೆ ಏಳು ಸೆಂಟಿಮೀಟರ್ ಇದೆ. ಹಾಗೆ ಎಸ್ ಆರ್ನ ಅಳತೆ ಎಂಟು ಸೆಂಟಿಮೀಟರ್ ಇದೆ. ನಾವೀಗ ರಚನೆ ಮಾಡಿದಂಥದ್ದು ಪಿ ಕ್ಯೂ ಆರ್ ಎಸ್ ಸಮಾಂತರ ಚತುರ್ಭುಜವನ್ನು ರಚನೆ ಮಾಡಿರುವಂಥದ್ದು. ಅದು ಅಳತೆಗೆ ಅನುಸಾರವಾಗಿ ಅವರು ಕೊಟ್ಟಂತ ಮಾಹಿತಿ ಎರಡು ಬಾಹು ಮತ್ತೆ ಒಂದು ಕೋನ ಆಗಿದೆ. ಈ ರೀತಿ ಎರಡು ಬಾಹು ಮತ್ತೆ ಒಂದು ಕೋನ ಕೊಟ್ಟಾಗ ಹೀಗೆ ನಾವು ಸಮಾಂತರ ಚತುರ್ಭುಜವನ್ನ ರಚಿಸುವಂತಹದ್ದು.